Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಭಾರತ ಪಾಕಿಸ್ತಾನದ ಮಧ್ಯೆ ಕದನ ವಿರಾಮ ಘೋಷಣೆ ಆದರೂ ಕೂಡ ಮತ್ತೊಮ್ಮೆ ಪಾಕಿಸ್ತಾನ ಕದನ ವಿರಾಮ ನಿನ್ನೆಯಿಂದನೂ ಕೂಡ ಉಲ್ಲಂಘನೆ ಮಾಡ್ತಿದೆ. ಹೀಗಾಗಿ ಏನು ಅಂತಂದರೆ ದೇಶದಲ್ಲಿರ್ತಕ್ಕಂಥ ಎಲ್ಲ ಸೈನಿಕರಿಗೂ ಭಾರತೀಯ ಸೇನೆ ಮತ್ತೊಮ್ಮೆ ಸೇನೆಗೆ ಬರ್ತಕ್ಕಂಥ ಬುಲಾವನ್ನು ನೀಡಿದಂಥ ಹಿನ್ನೆಲೆಯಲ್ಲಿ ಸದ್ಯ ಕಲಬುರಗಿ ಮೂಲದ ಓರ್ವ ಯೋಧ ಕೂಡ ಮತ್ತೊಮ್ಮೆ ದೇಶ ಸೇವೆಗೆ ಮರಳುತ್ತಾ ಇದ್ದಾರೆ. ತನ್ನ ಏನು ಅಂತಾರೆ ಮಗನ ಹೆರಿಗೆಗಾಗಿ ಬಂದಿದ್ದರೂ ಕೂಡ ದೇಶ ಸೇವೆಯೇ ಮೊದಲು ಅನ್ನುವಂಥ ಒಂದು ಭಾವನೆ ಇಟ್ಕೊಂಡು ಖುದ್ದು ಇವತ್ತು ಏನು ಅಂತಾರೆ ಮತ್ತೊಮ್ಮೆ ದೇಶ ಸೇವೆಗೆ ಕಾಶ್ಮೀರಕ್ಕೆ ತೆರಳುತ್ತಿದ್ದಾರೆ. ನಮ್ಮ ಜೊತೆ ಖುದ್ದು ಯೋಧ ಇದ್ದಾರೆ. ಏನು ಹೇಳ್ತಾರೆ, ಯಾವ ರೀತಿಯಾಗಿ ಸೇನೆ ಕಾಲ್ ಮಾಡ್ತು ಮತ್ತು ಯಾವ ಕಾರಣಕ್ಕಾಗಿ ರಜೆಗೆ ಬಂದಿದ್ರು ಸರ್? ತಾವು ಫಸ್ಟ್ ಯಾವ ಕಾರಣಕ್ಕಾಗಿ ರಜೆಗೆ ಬಂದಿದ್ರಿ?
ಸರ್, ನನ್ನ ಪತ್ನಿಗೆ ಡೆಲಿವರಿ ಇತ್ತು. ಆ ಕಾರಣಕ್ಕಿಂತ ರಜೆ ಬಂದಿದ್ದೆ 1 month. April 25 to May 24 ರಜೆ ಇತ್ತು ನಂದು. ಇವಾಗ 15 ಡೇಸ್ ಆಗಿದೆ, ಒಂದು ಗಂಡು ಮಗು ಆಗಿದೆ. ಇವಾಗ ಅನಿವಾರ್ಯ ಕಾರಣ ಪಾಕಿಸ್ತಾನ ಮತ್ತು ಇಂಡಿಯಾದ ನಡುವೆ ಯುದ್ಧ ನಡೀತಾ ಇದೆ. ಆದ ಕಾರಣ ನಾನು ಇಮಿಡಿಯೇಟ್ ಕಾಲ್ ಮಾಡಿದರೆ ಹೋಗ್ತಾ ಇದ್ದೀನಿ ಸರ್ ಇವಾಗ.
ಇಲ್ಲ ಸರ್, ನಿನ್ನೆ ಕದನ ವಿರಾಮ ಘೋಷಣೆ ಆಯಿತು, ಮತ್ತೆ ಉಲ್ಲಂಘನೆ ಮಾಡ್ತಿದೆ ಪಾಕಿಸ್ತಾನ. ಮತ್ತು ನಿಮ್ಗೆ ಎಷ್ಟು ಗಂಟೆ ಬುಲಾವ್ ಬಂತು ಅಂತ?
ಸರ್, ನಿನ್ನೆ 4-5 ಗಂಟೆ ಫೋನ್ ಮಾಡಿ ಹೇಳಿದ್ದಾರೆ ಸರ್ ನನಗೆ, ನೀವು ಬರಲೇಬೇಕು ಏನಾದರೂ ಕಂಡೀಷನಲ್ಲಿ ಅಂತ ಹೇಳಿದ್ದಾರೆ. ಹೀಗಾಗಿ ಹೋಗ್ಬೇಕಾಗಿ ಬಂತು.
ಸರ್, ಡೆಲಿವರಿ ಯಾವಾಗ ಆಯ್ತು ಸರ್?
ಡೆಲಿವರಿ ಸರ್ ಹೋದ ಸ್ಯಾಟರ್ಡೆ ಆಗಿದೆ. ಇವಾಗ ಒಂದು 1 ವೀಕ್ ಆಯ್ತು ಸರ್ ಡೆಲಿವರಿ ಆಗಿ. ಗಂಡು ಮಗು ಜನ್ಮ ಆಗಿದೆ.
ಒಂದು ವಾರದ ಗಂಡು ಮಗು.
ಹಾಂ, ಒಂದು ವಾರದ ಗಂಡು ಮಗುದೆ ಸರ್ ಇವಾಗ. ನಾನು ದುತ್ರೋ ಗ್ರಾಮದ ಆಳಂದ ತಾಲೂಕಿನ ದುತ್ರೋ ಗ್ರಾಮ, ಗುಲ್ಬರ್ಗ ಜಿಲ್ಲೆ ಆಳಂದ ತಾಲೂಕು ದುತ್ರೋ ಗ್ರಾಮದ ನಿವಾಸಿಯಾಗಿದೆ. ಹನುಮಂತರ ಔಷ ಅಂತ ಹೇಳಿ ಇರೋದು. ನಾನು CRPF 20 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇರೋದು. ಇವಾಗ ನನ್ನ ಪ್ರೆಸೆಂಟ್ ಲೊಕೇಶನ್ ಇರೋದು ಪೋಸ್ಟಿಂಗ್ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರ ಪುಲ್ವಾಮಾ ಡಿಸ್ಟಿಕಲ್ಲಿ ಇರೋದು ನಾನು.
ಸರ್, ಈಗ ಒಂದು ವಾರದ ಗಂಡು ಮಗು, ಮಗುನ ಬಿಟ್ಟು ಹೋಗ್ತಿದ್ದೀರಿ, ಏನು ಅನಿಸ್ತದೆ?
ದುಃಖ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ ಸರ್. ನಾನು ಫಸ್ಟ್ ದೇಶ ಸೇವೆ ಮಾಡಬೇಕಾಗಿ ಜಾಯ್ನ್ ಆಗಿರೋದು. ನಾನು ದೇಶಕ್ಕೋಸ್ಕರ ಹೋರಾಡಬೇಕಂತ ಫಸ್ಟ್ ಇದು ಇಚ್ಛೆ ಇರೋದು ನಂದು. ಹೀಗಾಗಿ ಹೋಗಬೇಕಾಗಿದೆ ಸರ್.
ಎಲ್ಲ ಸೈನಿಕರಿಗೂ ಕೂಡ ವಾಪಸ್ ಸೇನೆ ಕರೆಸ್ಕೊಳ್ತಿದೆ.
ಹಾಂ, ಹೌದು ಸರ್, ಎಲ್ಲ ಸೈನಿಕರನ್ನು ಯಾರು ರಜದಲ್ಲಿ ಬಂದಿದ್ದಾರೆ ಎಲ್ಲರೂ ರಿಟರ್ನ್ ಹೋಗ್ತಾ ಇದ್ದಾರೆ ಸರ್. ಹೀಗಾಗಿ ನಾನು ಜೊತೆ ಅದರಲ್ಲಿ ಹೋಗಬೇಕಾಗಿ ಬಂದಿದೆ ಸರ್.
ಮನೇಲೆಲ್ಲ ಏನಂದ್ರಿ ಸರ್?
ಏನಿಲ್ಲ, ಎಲ್ಲರೂ ದುಃಖಿ ಆಗ್ತಾ ಇದ್ದಾರೆ, ಬಟ್ ಪರವಾಗಿಲ್ಲ, ಹೋಗಿ ಬನ್ನಿ ಒಂದ್ಸಲ ದೇಶಕ್ಕೆ, ಫಸ್ಟ್ ದೇಶಕ್ಕೆ ಇದು ಆಗಿರಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ ಸರ್.
ಇವಿಷ್ಟು ಏನು ಅಂತಂದರೆ CRPF ಯೋಧರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.